ಕನ್ನಡ ಭಾಷೆಯನ್ನ ಬೆಳೆಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಎಲ್ಲ ಅಂಗಡಿಗಳು ಹಾಗೂ ಬ್ಯಾನರ್ಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡವನ್ನ ಬಳಸುವಂತೆ ಆದೇಶ ಹೊರಡಿಸಿದ್ರು. ಖಾನಾಪುರ ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರದ ಆದೇಶವನ್ನ ಧಿಕ್ಕರಿಸಿ ಕರ್ನಾಟಕ ಸರ್ಕಾರದ ವೇತನ ಪಡೆದು ಮರಾಠಿ ಭಾಷೆಗೆ ಮಣೆ ಹಾಕುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯದರ್ಶಿ ವಿಠ್ಠಲ್ ಹಿಂಡಲ್ಕರ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವಂಥ ಬೆಂಗಳೂರಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅಭೂತಪೂರ್ವವಾದಂಥ ಒಂದು ಹೋರಾಟವನ್ನು ಕೈಗೆತ್ತಿಕೊಂಡಿತ್ತು. ಅದೇನಪ್ಪ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ಕೊಡಬೇಕು, ಪ್ರತಿಶತ ಅರವತ್ತು ಪರ್ಸೆಂಟ್ನಷ್ಟು ಕನ್ನಡವನ್ನು ಬಳಕೆ ಮಾಡಬೇಕು. ಯಾವುದೇ ಬೋರ್ಡ್ ಇರಲಿ, ಯಾವುದೇ ಬ್ಯಾನರ್ ಇರಲಿ, ಮುಂದೆ ಎಲ್ಲ ಎಲ್ಲ ಕಡೆಯೂ ಕೂಡ ಅರವತ್ತು ಪರ್ಸೆಂಟ್ ನಾವು ಕನ್ನಡವನ್ನು ಬಳಸಬೇಕು, ಕನ್ನಡ ಲಿಪಿಯನ್ನು ಬಳಸಬೇಕು, ನಂತರ ಬೇರೆ ಭಾಷೆಯನ್ನು ನೀವು ಬಳಸ್ಕೊಳ್ಳಿ ಅಂತ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಕೂಡ ಮಾಡಿದ್ವಿ. ಆ ಹೋರಾಟ ಯಶಸ್ವಿಯಾಗಿ ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಮಾಡಿತು, ಒಂದು ಕಾನೂನನ್ನು ತಂತು. ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರುವಂಥ ಯಾವುದೇ ಸರ್ಕಾರಿ ಕಚೇರಿ ಇರಲಿ, ಖಾಸಗಿ ಇರಲಿ, ಮತ್ತು ಸಂಘ ಸಂಸ್ಥೆಗಳ ಕಚೇರಿಗಳಿರಲಿ, ಆಮೇಲೆ ಹೋಟೆಲ್ ಉದ್ಯಮಿದಾರರು ಬೇಕಾದ ಯಾರಾದರೂ ಇರಲಿ ಕೂಡ, ಯಾರಾದರೂ ಇದ್ದರೂ ಕೂಡ ಅವರೆಲ್ಲರೂ ಕೂಡ ಕನ್ನಡವನ್ನು ಕನ್ನಡವನ್ನು ಪ್ರತಿಶತ ಅರವತ್ತರಷ್ಟು ಬಳಸಿ ಬೋರ್ಡ್ಗಳನ್ನು ಹಾಕಬೇಕು ಅಂತೇಳಿ ಒಂದು ಕಾನೂನನ್ನು ಪಾಸ್ ಮಾಡಿತು. ಆದರೆ ಇಲ್ಲಿ ಖಾನಾಪುರದಲ್ಲಿ ಆ ಕಾನೂನಿಗೆ ಕಿಮ್ಮತ್ತನ್ನು ಕೊಡುವಂಥ ಅಧಿಕಾರಿಗಳು ಕಾಣ್ತಾ ಇಲ್ಲ. ಈ ಅಧಿಕಾರಿಗಳು ಕರ್ನಾಟಕ ಸರ್ಕಾರದಿಂದ ವೇತನವನ್ನು ಪಡೆದರೂ ಕೂಡ ಕರ್ನಾಟಕ ಸರ್ಕಾರದ ಆದೇಶವನ್ನು ಪಾಲಿಸಲಿಕ್ಕೆ ಈ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಇವರಿಗೆ ಕರ್ನಾಟಕ ಸರ್ಕಾರದ ವೇತನ ಬೇಕು, ಆದರೆ ಕರ್ನಾಟಕ ಸರ್ಕಾರದ ಕಾಯ್ದೆ ಕಾನೂನುಗಳು ಇವರು ಗಾಳಿಗೆ ತೂರಿ ಇಲ್ಲಿ ರಾಜಕಾರಣಿಗಳು ಮತ್ತು ಏನು ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅವರ ಹಿತಾಸಕ್ತಿಯಂತೆ ಅವರ ಪ್ರೇರೇಪಣೆಯಿಂದ ಬೇರೆ ಭಾಷೆಗಳಿಗೆ ಇಲ್ಲಿ ಕುಮ್ಮಕ್ಕನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನು ತೀವ್ರವಾಗಿ ಖಂಡಿಸ್ತದೆ. ಯಾಕೆ ಯಾಕಂತ ಹೇಳಿದ್ರೆ, ಇಲ್ಲಿ ಕರ ಖಾನಾಪುರದಲ್ಲಿ ನೀವು ಸುತ್ತಾಕೊಂಡು ಬಂದರೆ ಯಾವುದೇ ಅಂಗಡಿ ಮುಂಗಟ್ಟು, ಸರ್ಕ ಅಂಗಡಿ ಮುಂಗಟ್ಟು, ಅದ್ರ ಜೊತೆಗೆ ಇಲ್ಲಿ ಖಾನಾಪುರದ ಏನು ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ, ಇಲ್ಲಿ ಎಲ್ಲಿ ನೋಡಿದರೂ ಕೂಡ ಕೇವಲ ಬೇರೆ ಭಾಷೆಯ ನಾಮಫಲಕಗಳು ಮಾತ್ರ ಕಾಣ್ತಾ ಇದ್ದಾವೆ. ಹೀಗಾಗಿ ಈ ಕೂಡಲೇ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು ಮತ್ತು ಕಾನೂನು ಇಲಾಖೆ ಇರ್ಬೋದು, ನೀವು ಈ ಕೂಡಲೇ ಪೊಲೀಸ್ ಇಲಾಖೆ ಇರ್ಬೋದು, ಈ ಕೂಡಲೇ ಈ ಬ್ಯಾನರ್ಗಳನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಬೇಕು. ಮಾಡದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟವನ್ನು ಕೈಗೊಳ್ಳುವುದರ ಜೊತೆಗೆ ನಾವೇ ಆ ಬ್ಯಾನರ್ಗಳನ್ನು ತೆರವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆವಾಗ ಏನಾದರೂ ಕಾನೂನಿಗೆ ಭಂಗ ಬರುವುದಾಗಲಿ ಅಥವಾ ಕಾನೂನು ಏನು ಸುರಕ್ಷೆಗೆ ಏನಾದರೂ ತೊಂದರೆಗಳಾದಲ್ಲಿ ಅದಕ್ಕೆ ನೇರವಾಗಿ ಈ ಅಧಿಕಾರಿಗಳೇ ಹೊಣೆಗಳಾಗ್ತ ಹೊಣೆ ಆಗ್ತಾರೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ವಿಠಲ್ ಹಿಂಡಲ್ಕರ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಪ್ರಧಾನ ಕಾರ್ಯದರ್ಶಿ.
ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಭಾಷೆ ಕಡ್ಡಾಯಗೊಳಿಸಿ ಆದೇಶ ಹೊರಡಿಸಿದೆ. ಆದರೆ ಖಾನಾಪುರ ತಾಲೂಕಿನಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಮರಾಠಿ ಭಾಷೆಯ ನಾಮಫಲಕಗಳು ರಾರಾಜಿಸ್ತಾ ಇದ್ರು ಕರ್ನಾಟಕ ಸರ್ಕಾರದ ಅನ್ನ ತಿನ್ನುತ್ತಿರುವ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿತನ ತೋರಿಸುತ್ತಿದ್ದಾರೆ. ಇದೇ ತರಹ ಮುಂದುವರೆದರೆ ಹೋರಾಟ ಕೈಗೊಳ್ಳಲಾಗಬೇಕಾಗತ್ತೆ ಎಂದು ಎಚ್ಚರಿಕೆ ನೀಡಿದ್ರು. ಈ ವೇಳೆ ಮಾತನಾಡಿದ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ತಾಲೂಕಾ ಅಧ್ಯಕ್ಷ ಸಂದೀಪ್ ಚಲುವಾದಿ, ಅಧಿಕಾರಿಗಳಿಗೆ ಕರ್ನಾಟಕ ಸರ್ಕಾರದ ಕಾನೂನನ್ನ ಪರಿಪಾಲಿಸುವಂತೆ ಇದು ಎಚ್ಚರಿಕೆಯಾಗಿದ್ದು, ಶೀಘ್ರ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಕೈಗೊಂಡು ಸ್ವತಃ ತಾವೇ ರೋಡಿಗಿಳಿದು ಅನ್ಯ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಲಾಗುವುದು ಎಂದರು.
ಇವತ್ತಿನ ದಿವಸ ಖಾನಾಪುರ ತಾಲೂಕಿನಲ್ಲಿ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಠ್ಠಲನ ಹಿಂಡಲ್ಕರ್ ಅವರ ನೇತೃತ್ವದಲ್ಲಿ ಈ ಹಿಂದೆ ಕೂಡ ಒಂದೆರಡು ಮನವಿಯನ್ನು ಸಲ್ಲಿಸಿದ್ದೇವೆ. ನಿರಂತರವಾಗಿ ಏನು ಖಾನಾಪುರ ತಾಲೂಕಿನಲ್ಲಿ ಮರಾಠಿ ಭಾಷೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಳಸೋದ್ರಿಂದ ಯಾವುದೇ ಭಿನ್ನಾಭಿಪ್ರಾಯ ಇದುವರೆಗೂ ಹುಟ್ಟಿಲ್ಲ. ಆದ್ರೆ ಇವತ್ತು ಸರ್ಕಾರ ಆದೇಶ ಮಾಡಿದ ನಂತರವೂ ಕೂಡ ಇಲ್ಲಿ ಕೇವಲ ರಾಜ್ಯ ಸರ್ಕಾರದ ಆದೇಶವನ್ನು ಪರಿಪಾಲಿಸದೆ ಅಧಿಕಾರಿಗಳು ನೇರವಾಗಿ ಒಂದೇ ಭಾಷೆಯನ್ನು ಬೆಳೆಸೋದಕ್ಕೆ ಒಂದೇ ವ್ಯವಸ್ಥೆಯನ್ನು ಪಾಲನೆ ಮಾಡೋದ್ರಿಂದ ಬಹುಸಂಖ್ಯಾತರ ಕನ್ನಡಿಗರ ಮನಕ್ಕೆ ಒಂದು ನೋವಾಗಿದೆ. ಆದ ಕಾರಣ ಖಾನಾಪುರ ತಾಲೂಕಿನಲ್ಲಿ ರಾಜ್ಯ ಸರ್ಕಾರದ ಆದೇಶದಂತೆ ಕನ್ನಡ ನಾಮಫಲಕವನ್ನು ಹೋಟೆಲ್ಗಳು, ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಆಗಿರ್ಬೋದು, ಆಮೇಲೆ ಬಸ್ ಸ್ಟ್ಯಾಂಡ್ ಬೋರ್ಡ್ಗಳಲ್ಲಿ ಆಗಿರ್ಬೋದು, ಯಾವುದೇ ಸ್ಥಳದಲ್ಲಿ ಆಗಿರಲಿ, ಕಟ್ಟ ಕಡೆ ಒಂದು ಗ್ರಾಮದವರೆಗೂ ಕೂಡ ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕಂತೇಳಿ ಇವತ್ತು ಸರ್ಕಾರ ತಹಸೀಲ್ದಾರ್ ಅವರಿಗೆ, ಪೊಲೀಸ್ ಇಲಾಖೆಗೆ.
ವೈದ್ಯರು ರೋಗಿಗಳಿಗೆ ಔಷಧಿ ಚೀಟಿಯನ್ನ ಕೊಡಬೇಕಾದ್ರೆ ಕನ್ನಡದಲ್ಲಿ ಬರೆದು ಕೊಡಬೇಕೆಂದು ಆದೇಶವಿದೆ. ಇದರಿಂದ ಸಾರ್ವಜನಿಕರಿಗೆ ಯಾವ ಔಷಧಿ ಬರೆದಿದ್ದಾರೆ ಎಂದು ತಿಳಿಯುತ್ತೆ. ಆದರೆ ಇದನ್ನ ಯಾವ ವೈದ್ಯರು ಪಾಲಿಸ್ತಿಲ್ಲ. ಹೀಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಸಂಘಟನೆಗಳು ಹೋರಾಟದ ಮುಖಾಂತರ ಎಚ್ಚರಿಸಬೇಕಾಗತ್ತೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Prasanna Kumbar, K M M Kannada, Khanapur.